ಮೊದಲನೆಯ ಸರ್ಗದ ಮೊದಲ ಪದ್ಯ. ತಥೋ ರಾವಣ ನೀತಾಯ ಸೀತಾಯ ಶತ್ರುಕರ್ಷಣಃ ಏಷ ಪದಮನ್ವೇಷ್ಟುಂ ಚಾರಣಾಚರಿತೇ ಪಥಿ. ತತಃ ಅಂದರೆ ಇದಾದ ನಂತರ, ಹಿಂದಿನ ಅಧ್ಯಾಯದಿಂದ ಬಂದಿರತಕ್ಕಂಥ ಈ ಪದ್ಯಗಳಲ್ಲಿ ಹೇಳ್ತಾ ಇರೋದ್ರಿಂದ ಇದಾದ ನಂತರ ಶತ್ರುಕರ್ಷಣ, ಶತ್ರುಗಳನ್ನು ನಾಶ ಮಾಡುವಂತಹ ಯಾರು ಅಂದರೆ ಹನುಮಂತ. ಈಯೇಷ ಪ್ರಯಾಣಿಸಲು ಇಚ್ಛಿಸಿದನು. ಪಥಿ ಅಂದರೆ ಮಾರ್ಗದಲ್ಲಿ, ಚಾರಣಾಚರಿತೇ ಪಥಿ ಅಂತ ಹೇಳುತ್ತೆ. ಅಂದರೆ ಚಾರಣರು ತಿರುಗಾಡ್ತಕ್ಕಂತಹ ಮಾರ್ಗದಲ್ಲಿ, ಅಂದರೆ ಆಕಾಶ ಮಾರ್ಗದಲ್ಲಿ. ಅನ್ವೇಷ್ಟುಂ ಹುಡುಕಲು, ಅನ್ವೇಷಿಸಲು, ಸೀತಾಯ ಪದಂ ಅಂದರೆ ಸೀತೆಯ ಸ್ಥಾನವನ್ನು, ಸೊ ಯಾವ ಲೊಕೇಶನ್ನಲ್ಲಿದ್ದಾರೆ ಅನ್ನೋ ಒಂದು ಸ್ಥಾನವನ್ನು ತಿಳಿಯಲು, ರಾವಣ ನೀತಾಯಾಹ ರಾವಣನಿಂದ ಕೊಂಡೊಯ್ಯಲ್ಪಟ್ಟ ಶತ್ರುಗಳನ್ನು ನಾಶ ಮಾಡುವ ಹನುಮನು ರಾವಣನಿಂದ ಕದ್ದೊಯ್ದಲ್ಪಟ್ಟ ದೇವಿ ಸೀತೆಯನ್ನ ಹುಡುಕಲು ಚಾರಣರು ತಿರುಗಾಡುವ ಆಕಾಶ ಮಾರ್ಗದಲ್ಲಿ ಪ್ರಯಾಣಿಸಲು ಇಚ್ಛಿಸಿದನು. ಮೊದಲನೆಯ ಸರ್ಗದ ಎರಡನೇ ಪದ್ಯ. ದುಷ್ಕರಂ ನಿಷ್ಪ್ರತಿದ್ವಂದ್ವಂ ಚಿಕೀರ್ಷನ್ ಕರ್ಮ ವಾನರಃ ಸಮುದಗ್ರ ಶಿರೋಗ್ರೀವೋ ಗವಾಂ ಪತಿರಿವಾ ಬಭೌ. ವಾನರಃ ಅಂದರೆ ಹನುಮಂತ, ಚಿಕೀರ್ಷಣ ಅಂದರೆ ಮಾಡುವುದಕ್ಕೆ ಇಚ್ಛಿಸ್ತಾನೆ, ಏನ ಒಂದು ಕಾರ್ಯನ. ದುಷ್ಕರಂ ಯಾವುದು ಮಾಡುವುದಕ್ಕೆ ಅಸಾಧ್ಯವಾದುದು ಆ ಕಾರ್ಯವನ್ನ ಬಭೌ ಹೊತ್ತಿದನು. ನಿಷ್ಪ್ರತಿದ್ವಂದ್ವಂ ಯಾವುದೇ ಅಡ್ಡಿ ಇಲ್ಲದೆ, ಗವಾಂ ಪತೀವ ಒಂದು ಎತ್ತಿನ ರೀತಿಯಲ್ಲಿ, ಸಮುದಗ್ರ ಶಿರೋಗ್ರೀವ ಎತ್ತಿದ ತಲೆ ಮತ್ತು ಕಿವಿಯೊಂದಿಗೆ. ಹನುಮ ಯಾರೂ ಮಾಡಿರದ ಕಾರ್ಯವನ್ನ ಮಾಡಲು ಇಚ್ಛಿಸಿ ಯಾವುದೇ ಅಡ್ಡಿ ಇಲ್ಲದ ಗೂಳಿಯ ರೀತಿ ತನ್ನ ವಿಸ್ತಾರವಾದ ಕಿವಿ ಮತ್ತು ತಲೆಯನ್ನು ಎತ್ತಿದನು. ಮೊದಲನೇ ಸರ್ಗದ ಮೂರನೇ ಪದ್ಯ. ಅಥ ವೈಢೂರ್ಯವರ್ಣೇಶು ಶಾದ್ವಲೇಶು ಮಹಾಬಲಃ ಧೀರಃ ಸಲಿಲಕಲ್ಪೇಶು ವಿಚಾರ ಯಥಾ ಸುಖಂ. ವೈಡೂರ್ಯ ವರ್ಣದ ಅಂದರೆ ಪಚ್ಚೆ ವರ್ಣದ, ಹಸಿರು ವರ್ಣದ ಗಿಡಗಾಡುಗಳಲ್ಲಿ, ಶಾದ್ವಲೇಶು ಗಿಡಗಾಡುಗಳಲ್ಲಿ ಮಹಾಬಲನು ಸಲಿಲಕಲ್ಪೇಶು ನೀರಿನ ರೀತಿ, ವಿಚಾರ ಯಥಾಸುಖಂ ತನ್ನ ಮನಸ್ಸಿನ ಇಚ್ಛೆಯಂತೆ ಎಲ್ಲೆಂದರಲ್ಲಿ ಸಂಚರಿಸುತ್ತಿದ್ದನು.
ಮೊದಲನೆಯ ಸರ್ಗದ ನಾಲ್ಕನೇ ಪದ್ಯ. ದ್ವಿಜಾನ್ ವಿತ್ರಾಸಯನ್ ಧೀಮಾನ್ ಉರಸಾ ಪಾದಪಾನ್ ಹರನ್ ಮೃಗಾಂಶ್ಚ ಸುಬಾಹೂನ್ ನಿಘ್ನನ್ ಪ್ರವೃದ್ಧ ಇವ ಕೇಸರಿ. ಬ್ರಾಹ್ಮಣರನ್ನ ಬೆದರಿಸುತ್ತಾ ತನ್ನ ಎದೆಯಿಂದ ಮರಗಳನ್ನು ಕಿತ್ತು ಹಾಕುತ್ತಾ ಮೃಗಗಳನ್ನು ಹಾಗೂ ಬಲಿಷ್ಠರನ್ನು ಹೊಡೆದು ಹಾಕುತ್ತಿದ್ದ ಸಿಂಹದ ರೀತಿ ಹನುಮನು ಕಾಣುತ್ತಿದ್ದನು. ಮೊದಲನೆಯ ಸರ್ಗದ ಐದನೇ ಪದ್ಯ. ನೀಲಲೋಹಿತ ಮಾಂಜಿಷ್ಟ ಪತ್ರವರ್ಣೈಃ ಸಿತಾಸಿತೈಃ ಸ್ವಭಾವವಿಹಿತೈಶ್ಚಿತ್ರೈ ಧಾತುಭಿಃ ಸಮಲಂಕೃತಂ. ನೀಲಿ, ಕೆಂಪು, ಕಂದು, ಎಲೆ ಬಣ್ಣ, ಬಿಳಿ, ಕಪ್ಪು ಮುಂತಾದ ಸ್ವಾಭಾವಿಕವಾದ ವೈವಿಧ್ಯಮಯ ಖನಿಜ ಬಣ್ಣಗಳಿಂದ ಹನುಮನು ಅಲಂಕೃತವಾಗಿದ್ದನು. ಮೊದಲನೆಯ ಸರ್ಗದ ಆರನೇ ಪದ್ಯ. ಕಾಮರೂಪಿಭಿರಾವಿಷ್ಟಂ ಅಭೀಕ್ಷಂ ಸಪರಿಚ್ಛದೈಃ ಯಕ್ಷಕಿನ್ನರ ಗಂಧರ್ವೈರ್ದೇವಕಲ್ಪೈಶ್ಚ ಪನ್ನಗೈಃ. ಇಚ್ಛೆಯಂತೆ ರೂಪ ಪಡೆಯಬಲ್ಲವರಾದ ಶೋಭಾಯುಕ್ತವಾದ ವಸ್ತ್ರಭೂಷಣಗಳಿಂದ ಕೂಡಿದ ಯಕ್ಷ, ಕಿನ್ನರರು, ಗಂಧರ್ವರು ಮತ್ತು ದೇವತೆಗಳಿಗೆ ಸಮಾನರಾದ ನಾಗರಿಂದ ನಿರಂತರವಾಗಿ ಆವರಿಸಲ್ಪಟ್ಟಿದ್ದನು. ಸರ್ಗದ ಏಳನೇ ಪದ್ಯ. ಸ ತಸ್ಯ ಗಿರಿವರ್ಯಸ್ಯ ತಲೇ ನಾಗವರಾಯುತೆ ತಿಷ್ಠನ್ ಕಪಿವರಸ್ತತ್ರ ಹ್ರದೇ ನಾಗ ಇವಾಬಭೌ. ಆ ಶ್ರೇಷ್ಠ ಪರ್ವತದ ಪಾದದಲ್ಲಿ ಉತ್ತಮ ನಾಗಗಳಿಂದ ತುಂಬಿದ ಸ್ಥಳದಲ್ಲಿ ಹನುಮನು ನಿಂತಿದ್ದನು. ಅಲ್ಲಿ ಆ ಕಪಿಶ್ರೇಷ್ಠನು ಕೆರೆಯಲ್ಲಿ ಇರುವ ನಾಗನಂತೆ ಕಾಣಿಸಿಕೊಂಡನು. ಮೊದಲನೆಯ ಸರ್ಗದ ಎಂಟನೇ ಪದ್ಯ. ಸಸೂರ್ಯಾಯ ಮಹೇಂದ್ರಾಯ ಪವನಾಯ ಸ್ವಯಂಭುವೇ ಭೂತೇಭ್ಯಶ್ಚಾಂಜಲಿಂ ಕೃತ್ವಾ ಚಕಾರ ಗಮನೇ ಮತಿಂ. ಹನುಮನು ಸೂರ್ಯಾಯ ಸೂರ್ಯದೇವನಿಗೆ, ಮಹೇಂದ್ರಾಯ ಇಂದ್ರದೇವನಿಗೆ, ಪವನಾಯ ವಾಯುದೇವನಿಗೆ, ಸ್ವಯಂಭುವೆ ಸಾಕ್ಷಾತ್ ಪರಬ್ರಹ್ಮನಿಗೆ, ಭೂತೇಭ್ಯಶ್ಚ ಹಾಗೂ ಇನ್ನಿತರ ದೇವರುಗಳಿಗೆ ಅಂಜಲಿಂ ಕೃತ್ವ ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸ್ತಾನೆ. ಚಕಾರ ಗಮನೇ ಮತಿಂ ಹೋಗುವ ಕಡೆಗೆ ತನ್ನ ಗಮನವನ್ನು ಹರಿಸ್ತಾನೆ. ಅಂದರೆ ಸಮುದ್ರೋಲ್ಲಂಘನದ ಕಡೆಗೆ ತನ್ನ ಗಮನವನ್ನು ಹರಿಸ್ತಾನೆ.
ಮೊದಲನೆಯ ಸರ್ಗದ ಒಂಬತ್ತನೇ ಪದ್ಯ. ಅಂಜಲಿಂ ಪ್ರಾಂಗ್ಮುಖಂ ಕೃತ್ವಾ ಪವನಾಯಾತ್ಮಯೋನಯೇ ತತೋ ಅಭಿವವೃಧೇ ಗಂತುಂ ದಕ್ಷಿಣೋ ದಕ್ಷಿಣಾಂ ದಿಶಂ. ಹನುಮನು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ತನ್ನ ತಂದೆ ಪವನನಿಗೆ ಕೈಕಟ್ಟಿ ನಮಸ್ಕರಿಸಿ ನಂತರ ದಕ್ಷಿಣ ದಿಕ್ಕಿಗೆ ಹೋಗಲು ತನ್ನ ಶರೀರವನ್ನು ಬೆಳೆಸಿದನು. ಮೊದಲನೆಯ ಸರ್ಗದ ಹತ್ತನೇ ಪದ್ಯ. ಪ್ಲವಂಗ ಪ್ರವರೈರ್ದೃಷ್ಟ ಪ್ಲವನೀಕೃತ ನಿಶ್ಚಯ ವವೃಧೇ ರಾಮವೃದ್ಧ್ಯರ್ಥಂ ಸಮುದ್ರ ಇವ ಪರ್ವಸು. ವಾನರ ಶ್ರೇಷ್ಠರೆಲ್ಲ ಹನುಮಂತನನ್ನ ನೋಡ್ತಾರೆ. ಅವನು ಸಮುದ್ರದ ಮೇಲೆ ಹಾರಲು ದೃಢ ನಿಶ್ಚಯ ಮಾಡಿಕೊಂಡಿದ್ದನ್ನ, ಅವನು ರಾಮನ ಯಶಸ್ಸಿಗಾಗಿ ಸಮುದ್ರವು ಹೇಗೆ ಪೌರ್ಣಿಮೆಯಲ್ಲಿ ಉಕ್ಕಿ ಹರಿದು ಬರುವುದೋ ಹಾಗೆ ಶಕ್ತಿ ಮತ್ತು ಉತ್ಸಾಹದಲ್ಲಿ ವೃದ್ಧಗೊಂಡಿದ್ದನ್ನ ಗಮನಿಸ್ತಾರೆ.